ನಾಯಿ ಮುದ್ದು ಮಾಡುವಂತ ನೆಪದಲ್ಲಿ ಯುವತಿಗೆ ಕಿರುಕುಳ ಕೊಟ್ಟಿದ್ದಾನೆ ಒಬ್ಬ ವ್ಯಕ್ತಿ. ಅಪರಿಚಿತ ಯುವತಿಯ ಜೊತೆಗೆ ಅಸಭ್ಯವಾಗಿ ವರ್ತಿಸಿದ್ದಾನೆ, ಮೈಕೈ ಮುಟ್ಟಿದ್ದಾನೆ. Jnanabharati ಬಳಿಯ ಉಪಕಾರ ಲೇಔಟ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಲೈಂಗಿಕ ಕಿರುಕುಳ ನೀಡಿ ಅನಂತರ ಮೊಬೈಲ್ ಅನ್ನ ಕಸಿದುಕೊಂಡು ಅಲ್ಲಿಂದ ಪರಾರಿಯಾಗಿದ್ದಾನೆ. Jnanabharati ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಕಾಮುಕರು ಯಾವ್ಯಾವ ರೂಪದಲ್ಲಿ ಬರ್ತಾರೆ ನೋಡಿ, ಏನೇನ್ ನೆಪಗಳನ್ನ ಇಟ್ಕೊಂಡು ಬರ್ತಾರೆ. ನಾಯಿಯನ್ನ ಮುದ್ದಿಸೋದಕ್ಕೆ ಆತ ಪರ್ಮಿಷನ್ ಕೇಳಿರ್ತಾನೆ ಯುವತಿ ಜೊತೆ. ಆ ನಂತರದಲ್ಲಿ ಮಾಡಿರೋದು ಇಂಥ ಕೆಲಸ. ಆಕೆಯ ಮೈ ಕೈ ಮುಟ್ಟಿ ಟಾರ್ಚರ್ ಕೊಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಇದೀಗ Jnanabharati ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಏನಾಗಿತ್ತು? ಪ್ರತಿದಿನ ಶ್ವಾನದ ಜೊತೆಗೆ ಯುವತಿ ವಾಕಿಂಗ್ ಬರ್ತಾ ಇದ್ರು. ಆಗ ಯುವಕ ಕೇಳಿದಾನೆ, ಒಬ್ಬ ಅಪರಿಚಿತ, ಶ್ವಾನವನ್ನ ಮುದ್ದು ಮಾಡಬಹುದಾ ಅಂತ ಕೇಳಿರ್ತಾನೆ. ಅದಕ್ಕೆ ಯುವತಿ ಅನುಮತಿ ಕೂಡ ಕೊಟ್ಟಿರ್ತಾರೆ. ನಾಯಿನ ಮುದ್ದು ಮಾಡ್ತಾ ಯುವತಿ ಜೊತೆಗೆ ಮಾತನಾಡ್ತಾನೆ. ಅನಂತರದಲ್ಲಿ ಅಸಭ್ಯವಾಗಿ ವರ್ತಿಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ನೋಡ್ ನೋಡ್ತಾ ಇದ್ದ ಹಾಗೆ ಯುವತಿಯ ಮೈ ಕೈ ಮುಟ್ತಾನೆ ಈ ಕಾಮಿ. ಒಮ್ಮೆ ಮೈ ಮುಟ್ತಾ ಇದ್ದಂತೆ ಈ ಶ್ವಾನದ ಮಾಲಕಿ ದೂರ ತಳ್ತಾರೆ ಆತನನ್ನ. ಬಳಿಕ ಮತ್ತೆ ಮತ್ತೆ ಆ ರೀತಿಯಾಗಿ ಅಸಭ್ಯವಾಗಿ ವರ್ತನೆ ತೋರ್ತಾನೆ. ಈ ವೇಳೆ ಜೋರಾಗಿ ಕೂಗಿಕೊಂಡಿದ್ದಾಳೆ ಯುವತಿ. ಪ್ರತಿನಿಧಿ ರಾಚಪ್ಪ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ. ರಾಚಪ್ಪ, ಆತ ಯಾರು ಏನು ಅನ್ನೋದು ಗೊತ್ತಾಗಿದೆಯಾ? ಏನ್ ಕ್ರಮ ಕೈಗೊಳ್ಳಲಾಗ್ತಾ ಇದೆ? ಜೊತೆಗೆ ಯುವತಿ ಏನ್ ಹೇಳ್ತಾರೆ? ಅಂದ್ರೆ ಪ್ರತಿದಿನ ಅವ್ರು ವಾಕಿಂಗ್ ಹೋಗುವಂತ ಸಂದರ್ಭ ನೋಡ್ತಾ ಇದ್ದಂತ ವ್ಯಕ್ತಿನೇನಾ ಅಥವಾ ಪರಿಚಯನೇ ಇಲ್ಲದೆ ಇರೋನ? ಏನ್ ಗೊತ್ತಾಗ್ತಾ ಇದೆ ರಾಚಪ್ಪ?
ಹಾ ಚೈತ್ರ, ಅಂದ್ರೆ ರಸ್ತೆ ಮೇಲೆ ಯಾರಾದ್ರೂ ಸಣ್ಣ ಪುಟಾಣಿ ಮಕ್ಕಳನ್ನ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ, ಜೊತೆಗೆ ಮುದ್ದಾಯಿ ಮುದ್ದಾಗಿರುವಂತಹ ನಾಯಿಯನ್ನ ವಾಕಿಂಗ್ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಯಾರೇ ಅಪರಿಚಿತರು ಕಂಡ್ರು ಕೂಡ ಅವರ ಬಳಿ ತಿರುಗಿ ಮಾತಾಡಿಸುವಂತದ್ದಾಗಿರ್ಬೋದು, ಮುಟ್ಟುವಂತದ್ದಾಗಿರ್ಬೋದು, ಎಲ್ಲವೂ ಕೂಡ ಸರ್ವೇ ಸಾಮಾನ್ಯವಾಗಿ ನಡೀತಾ ಇರತ್ತೆ.
ನಿಜ
ಅದೇ ರೀತಿಯಾಗಿ ಇದೇ ನವೆಂಬರ್ ಏಳನೇ ತಾರೀಕು ರಾತ್ರಿ ಹತ್ತು ಮೂವತ್ತಕ್ಕೆ ಊಟ ಮಾಡಿದಂತಹ ಇಪ್ಪತ್ತೈದು ವರ್ಷದ
ರಾಚಪ್ಪ, ಧ್ವನಿ ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ ನಿಮ್ದು, ಮತ್ತೊಮ್ಮೆ ಸಂಪರ್ಕಿಸುವ ಪ್ರಯತ್ನ ಮಾಡ್ತೀನಿ. ಆ ಎಸ್, ರಾಚಪ್ಪ ಹೇಳ್ದಾಗೆ ಈ ನಾಯಿಗಳನ್ನೆಲ್ಲ ಕರ್ಕೊಂಡು ವಾಕಿಂಗ್ ಬರ್ತಾ ಇರ್ತಾರಲ್ಲ, ಅವಾಗ ಪರಿಚಯ ಇರಬೇಕು ಅಂತ ಇಲ್ಲ. ಸಾಮಾನ್ಯವಾಗಿ ಮುದ್ ಮುದ್ದಾದಂತ ನಾಯಿಗಳಿದ್ದಾಗ ಅವನ್ನ ಮುಟ್ಟೋದು ಅಥವಾ ಮಾತಾಡ್ಸೋದು, ಹೆಸರೇನು ಅಂತ ಕೇಳೋದು ಇವೆಲ್ಲ ನಡೆಯುತ್ತೆ. ಬಟ್ ಈ ಹಂತಕ್ಕೆ ಹೋಗೋದಾ, ನಾಯಿಯನ್ನ ಮುದ್ ಮಾಡ್ತೀನಿ ಅಂತ ಹೇಳಿ ಯುವತಿ ಜೊತೆಗೆ ಅಸಭ್ಯವಾಗಿ ವರ್ತಿಸಿದ್ರೆ ಇದ್ರ ಬಗ್ಗೆ ಕ್ರಮ ಆಗ್ಲೇಬೇಕು. ರಾಚಪ್ಪ, ಧ್ವನಿ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ. ಅವಾಗ್ಲೇ ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ರಿ ನೀವು. ಸೊ ಪರಿಚಯ ಇರ್ಲಿಲ್ಲ, ಆ ರೀತಿಯಾಗಿ ಮಾತನಾಡಿಸ್ಬೇಕಾದ್ರೆ ಆಫ್ ಕೋರ್ಸ್ ವಾಕಿಂಗ್ ಸಂದರ್ಭದಲ್ಲೆಲ್ಲ ಪರಿಚಯ ಇರ್ಲೇಬೇಕು ಅಂತ ಇಲ್ಲ. ಬಟ್ ಈ ರೀತಿಯಾಗಿ ಅಸಭ್ಯವಾಗಿ ವರ್ತಿಸಿರೋದಕ್ಕೆ ಆತನ ಮೇಲೆ ಏನ್ ಕ್ರಮ ಆಗ್ತಾ ಇದೆ, ಏನ್ ಗೊತ್ತಾಗ್ತಾ ಇದೆ ರಾಚಪ್ಪ?
ಚೈತ್ರ, ಅದೇ ಏಳನೇ ತಾರೀಕು ರಾತ್ರಿ ಊಟ ಆದ ನಂತರದಲ್ಲಿ ಯುವತಿ ತನ್ನ ನಾಯಿಯನ್ನ ವಾಕಿಂಗ್ ಕರ್ಕೊಂಡು ಹೋಗ್ತಾಳೆ. ಈ ಸಂದರ್ಭದಲ್ಲಿ ಅಪರಿಚಿತ ವ್ಯಕ್ತಿ ಬಂದು ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತಾನೆ. ಅದರ ನಾಯಿನ ಮುಟ್ಟಬಹುದಾ ಅಂತ ಕೇಳ್ತಾನೆ. ಈ ಸಂದರ್ಭದಲ್ಲಿ ಆ ಯುವತಿ ಕೂಡ ಪರವಾಗಿಲ್ಲ ಅನ್ನುವಂತ ಒಂದು ರೀತಿಯಲ್ಲಿ ಕೂಡ ಹೇಳ್ತಾರೆ. ಇದನ್ನೇ ಆತ ಒಂದು ದುರುಪಯೋಗ ಪಡಿಸ್ಕೊಂಡು ನಾಯಿಯನ್ನ ಮುಟ್ಟೋದ ಜೊತೆಗೆ ಆ ಯುವತಿಯನ್ನ ಕೂಡ ಮುಟ್ಟೋದಕ್ಕೆ ಬರ್ತಾನೆ. ಈ ಸಂದರ್ಭದಲ್ಲಿ ಆಕೆ ಪ್ರತಿರೋಧವನ್ನ ವ್ಯಕ್ತಪಡಿಸ್ತಾಳೆ. ಆಕೆ ಆತನನ್ನ ತಳ್ಳುವಂತ ಕೆಲಸವನ್ನ ಮಾಡ್ತಾನೆ. ಆದ್ರೆ ಪದೇ ಪದೇ ಅವನು ಅದೇ ರೀತಿಯಾಗಿ ಮಾಡಿದಂತ ಸಂದರ್ಭದಲ್ಲಿ ಆ ಯುವತಿ ಆ ಅಪರಿಚಿತ ವ್ಯಕ್ತಿ ಏನಿದ್ದಾನೆ ಆತನ ಒಂದು ಕಪಾಳಕ್ಕೂ ಕೂಡ ಹೊಡೆದಿರುವಂತದ್ದು. ಇದಾದ ಬಳಿಕವಾಗಿ ಆ ಆಕೆ ಸಹಜವಾಗಿ ಭಯಗೊಳ್ತಾಳೆ. ಭಯಗೊಂಡು ಓಡುವಂತ ಸಂದರ್ಭದಲ್ಲಿ ಆಕೆ ಬಳಿ ಇದ್ದಂತಹ ಒಂದು ಗೂಗಲ್ ಪಿಕ್ಸೆಲ್ ಪ್ರೋ ಮೊಬೈಲ್ ಏನಿದೆ, ಸುಮಾರು ಇಪ್ಪತ್ತೈದು ಸಾವಿರ ಬೆಲೆ ಬಾಳುವಂತದ್ದು, ಅದು ಕೂಡ ಕೆಳಗಡೆ ಬಿದ್ದಿರುತ್ತೆ. ಈ ಸಂದರ್ಭದ ಇದನ್ನೇ ಒಂದು ಮತ್ತೊಂದು ಅವಕಾಶ ಅನ್ಕೊಂಡುವಂತಹ ಆ ವ್ಯಕ್ತಿ ಏನ್ ಮಾಡ್ತಾರೆ ಮಾಡ್ತಾನಂದ್ರೆ ಆ ಮೊಬೈಲ್ ಅನ್ನ ಕೂಡ ಎತ್ಕೊಂಡು ಅಲ್ಲಿಂದ ಪರಾರಿಯಾಗಿರುವಂತದ್ದು. ಘಟನೆಗೆ ಸಂಬಂಧಪಟ್ಟಂತೆ ಮರುದಿನ ಎಂಟನೇ ತಾರೀಕು Jnanabharati ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೂಡ ಕೊಟ್ಟಿರುವಂತದ್ದು. Upkar Layout ಒಂದು ಸ್ಥಳದಲ್ಲಿ ನಡೆದಂತಹ ಘಟನೆ ಇದು. ಪ್ರಕರಣವನ್ನ ದಾಖಲು ಮಾಡಿಕೊಂಡಿರುವಂತಹ ಪೊಲೀಸರು ಆ ವ್ಯಕ್ತಿ ಯಾರು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಪತ್ತೆ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಅಂದ್ರೆ ಅದೇ ಏರಿಯಾದಲ್ಲಿ ಸುತ್ತಮುತ್ತ ಓಡಾಡ್ಕೊಂಡಿರ್ತವನ ಆ ಯುವತಿಯನ್ನ ಬೇಕಂತ ನಾವು ಫಾಲೋ ಮಾಡ್ಕೊಂಡು ಏನಾದ್ರು ಬಂದು ಈ ರೀತಿಯಾಗಿ ಮಿಸ್ಬಿಹೇವ್ ಮಾಡಿದಾನ, ಇಲ್ಲಾಂದ್ರೆ ಆ ಅಚಾನಕ್ ಆಗಿ ಸಿಕ್ಕಿ ಈ ರೀತಿಯಾಗಿ ಏನಾದ್ರು ಮಾಡಿದ್ದಾನ ಅನ್ನುವಂತಹ ನಿಟ್ಟಿನಲ್ಲಿ ಪರಿಶೀಲನೆ ಮಾಡಿ ಮಾಡ್ತಿರುವಂತದ್ದು.
Right, yes yes
ಆರೋಪಿ ಸಿಕ್ಕ ನಂತರದಲ್ಲಿ ಇದೆಲ್ಲದಕ್ಕೂ ಕೂಡ ಸಂಪೂರ್ಣವಾದಂತಹ ಮಾಹಿತಿ ಸಿಗತ್ತೆ Chaitra.
right, thank you thank you Rajappa ಮಾಹಿತಿಗಾಗಿ.